ಲೇ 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 ಕಾವ್ಯ, ಇದೇನೆ ಇದೇನೆ ನಿನ್ ವೇಷ? ಸೇಮ್ ಸೇಮ್ ಗೌರಮ್ಮನೆ. ಏ ಯಾಕೆ ರಮ್ಯಾ, ಇವಾಗಲೂ ಕೂಡ ಹನ್ಗಿಸ್ಕೋಬೇಕಾ? ಯಾಕೆ ನಾನು ಈ ಸೀರೆಯಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಹಾ ಹಾ, ಕಾಣಿಸ್ತಾ ಇದೆಯಾ, ಕಾಣಿಸ್ತಾ ಇದೆಯಾ. ಸೇಮ್ ಆಂಟಿ ತರಾನೇ ಕಾಣಿಸ್ತಾ ಇದೆಯಾ ನೀನು. ಅಲ್ಲ ಕಣೆ, ನೀನು ಸೀರೆಯಲ್ಲಿ ಆಂಟಿ ತರ ಕಾಣಿಸ್ತೀಯ ಅಂತ ನನಗೆ ನನಗೆ ಇವಾಗಲೇ ಗೊತ್ತಾಗಿದ್ದು ಕಾವ್ಯ. ಏ ರಮ್ಯಾ, ಸುಮ್ಮನಿರೆ ಸಾಕು, ನನಗೆ ಬೇಜಾರು ಮಾಡಬೇಡ. ಇವತ್ತು ಅಮ್ಮ ಕೊಟ್ಟಿದ್ದು ಈ ಸೀರೆ, ಹೊಸ ಸೀರೆ. ಈ ಸೀರೆ ಕಲರ್ ನಿನ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಗಳೇ ಅಂತ ಅಮ್ಮ ಕೊಟ್ಟಿದ್ದು. ಉಡ್ಕೊಂಡು ಕೂತಿದ್ದೀನಿ. ನನಗೇನೋ ಇದು ಚೆನ್ನಾಗೇ ಇದೆ, ಆದರೆ ನೀನೇಕೆ ಈ ಥರ ಮಾತಾಡ್ತಿದ್ಯಾ? ಏಕೆ ಇದು ಇದು ನನಗೆ ಚೆನ್ನಾಗಿ ಕಾಣಿಸೋದಿಲ್ವೇನೆ? ಹಾ, ಅದನ್ನೇ ತಾನೇ ಹೇಳ್ತಿದ್ದೀನಿ ನಾನು. ಸೀರೆ ಏನೋ ತುಂಬ ಚೆನ್ನಾಗಿದೆ, ಆದ್ರೆ ನೀನ್ ಸೀರೆಲಿ ಆಂಟಿ ತರ ಕಾಣಿಸ್ತಾ ಇದೀಯ. ಮದ್ವೆ ಆಗಿ ಒಂದ್ ನಾಲ್ಕು ಮಕ್ಳು ಇರ್ತಾರಲ್ಲ ಹಾಗೆ. ಇದೇ ರೀತಿ ಕಾವ್ಯಂಗೆ ರಮ್ಯಾ ಹನ್ಗಿಸ್ಕೋಬೇಕಾದ್ರೆ ಕಾವ್ಯ ಮತ್ತು ರಮ್ಯಾರಮ್ಮ ಕಾವ್ಯಂಗೆ ಒಡವೆ ಹಾಕೋದಕ್ಕೆ ಅಂತ ಒಡವೆ ತಗೊಂಡ್ ಬರ್ತಾರೆ. ಆಗ ಕಾವ್ಯ ಬೇಜಾರಲ್ಲಿರೋದನ್ನ ನೋಡಿ ಹೀಗಂತಾರೆ. ಯಾಕಮ್ಮ ಕಾವ್ಯ, ಯಾಕೆ ಸಪ್ಪಗಿದ್ಯಾ ನೀನು? ಏನಾಯ್ತು? ಇವತ್ತಿನ ಖುಷಿ ಖುಷಿಯಾಗಿರ್ಬೇಕು, ಅಂಥದ್ರಲ್ಲಿ ಈ ರೀತಿ ಬೇಜಾರ್ ಮಾಡ್ಕೊಂಡ್ ಕೂತಿದ್ಯಲ್ಲ, ಯಾಕೆ, ಏನಾಯ್ತು? ಈ ರಮ್ಯಾ ಏನಾದ್ರೂ ಹೇಳಿದ್ಲಾ? ಅಮ್ಮ, ನಾನು ಏನ್ ಹೇಳಿ? ಅಲ್ಲ, ಇವಳು ರೆಡಿ ಆಗಿರೋದ್ ನೋಡಿದ್ಯಾ? ಡಿಟ್ಟೋ ಗೌರಮ್ಮನೆ. ಅದು ಅಲ್ಲದೆ ಸೀರೆಲಿ ಸೇಮ್ ಆಂಟಿ ತರನೇ ಕಾಣಿಸಿದಾಳಲ್ವೇನಮ್ಮ? ರಮ್ಯಾ ಹೇಳಿದನ್ನ ಕೇಳಿ ಕಾವ್ಯ ಯಾಕೆ ಬೇಜಾರ್ ಮಾಡ್ಕೊಂಡಿದ್ದಾಳೆ ಅಂತ ಅವರಮ್ಮ ಅರ್ಥ ಮಾಡ್ಕೋತಾರೆ. ಏ ರಮ್ಯಾ, ನಿನಗೆ ಗೊತ್ತಾಗದ್ ಬೇಡ್ವೇನೆ? ಇವತ್ತು ಅವಳು ನೋಡೋದಕ್ಕೆ ಹುಡುಗ ಬರ್ತಾ ಇದ್ದಾರೆ. ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು. ನೀನ್ ನೋಡಿದ್ರೆ ಹನ್ಗೂಸ್ಕೋತೀಯ. ಜಾಗ ಬಿಡು, ಅವಳಿಗೆ ಒಡವೆಗಳನ್ನ ಹಾಕ್ಬೇಕು. <gasps> ಒಡವೆಗಳು ಇಷ್ಟೊಂದು? ಅಮ್ಮ, ಏನ್ ಅವಳೇನು ದೇವ್ರು ಮಾಡ್ಬೇಕಂತ ಅನ್ಕೊಂಡಿದ್ಯಾ ಇವತ್ತು? ಹಾ, ದೇವ್ರೇ ಮಾಡ್ತೀನಿ ನಾನು. ಸೈಡ್ ಬಾ ನೀನು. ಈ ಒಡವೆಗಳೆಲ್ಲ ಅವಳಿಗೇನೆ. ಅಮ್ಮ ಕಾವ್ಯ, ನೀನು ಅವಳ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ. ನೋಡು, ನೀನು ಈ ಸೀರೆಯಲ್ಲಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದ್ಯಾ ಗೊತ್ತಾ? ಕತ್ತೆಗೇನ್ ಗೊತ್ತಮ್ಮ ಕಸ್ತೂರಿ ವಾಸ್ತೆ. ನೀನು ಅವಳ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ. ನೋಡು, ನಿನ್ಗೋಸ್ಕರ ನಾನು ನೆಕ್ಲೆಸ್ ತಗೊಬಂದಿದ್ದೀನಿ. ಇದನ್ನ ನಾನು ನಿನ್ ಮದ್ವೆಗೆ ಅಂತ ಮಾಡಿಸಿ ಎತ್ತಿಟ್ಟಿದ್ದೆ. ಇವಾಗ ಹೇಗೋ ನಿನ್ ಮದ್ವೆ ಸೆಟ್ ಆಗ್ತಿದ್ಯಲ್ಲ, ಈ ಒಡವೆಗಳನ್ನೆಲ್ಲ ನಿನಗೆ ಕೊಡ್ತೀನಿ. ಅವರಮ್ಮ ಕಾವಿಗೆ ಇಷ್ಟೊಂದು ಒಡವೆಗಳನ್ನ ಕೊಡೋದನ್ನ ನೋಡಿ ರಮ್ಯಾ ಹೊಟ್ಟೆ ಉರಿ ಪಡ್ತಾಳೆ. ಅಮ್ಮ ಅಮ್ಮ, ಇಷ್ಟೊಂದು ಒಡವೆಗಳು ಅವಳಿಗ? ಹೌದು, ಇದು ನನ್ನ ಮುದ್ದಿನ ಮಗಳಿಗೇನೆ. ತಗೋ ಮಗಳೇ, ಇದನ್ನ ಹಾಕೋ, ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಗೊತ್ತಾ? ಇವತ್ತು ಬರೋ ಹುಡುಗ ನಿನ್ನ ನೋಡಿ ಒಪ್ಕೊಂಡೇ ಒಪ್ಕೋತಾನೆ, ಆ ನಂಬಿಕೆ ನನಗಿದೆ. ಅಮ್ಮ, ಅದು ನಾನು ಈ ಸೀರೆಯಲ್ಲಿ ಚೆನ್ನಾಗಿ ಕಾಣಿಸ್ತಿಲ್ವಾ ಅಮ್ಮ? ನಾನು ಆಂಟಿ ಥರ ಕಾಣಿಸ್ತಾ ಇದ್ದೀನಾ? ಛೇ ಛೇ, ಇಲ್ಲ ಮಗಳೇ, ಖಂಡಿತವಾಗ್ಲೂ ಇಲ್ಲ. ಅವಳು ಹೊಟ್ಟೆ ಊರಿಗೆ ಆ ರೀತಿ ಹೇಳ್ತಾಳೆ ನಿನ್ ಮೇಲೆ.
ನನ್ನ ಮಗಳು ಈ ಸೀರೆಲಿ ತುಂಬಾ ಲಕ್ಷಣವಾಗಿ ಕಾಣಿಸ್ತಾ ಇದ್ದಾಳೆ. ಈ ಒಡವೆಗಳನ್ನ ಹಾಕೊಂಡ್ರಂತೂ ಹೆಂಗ್ ಕಾಣಿಸ್ತೀಯ ಗೊತ್ತಾ? ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಕಣ್ಣ ಕಾಣಿಸ್ತೀಯ. ಕಾವ್ಯ, ನೋಡಮ್ಮ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ ನೀನು? ಅಲ್ವೇನೆ ರಮ್ಯಾ? ನೋಡೆ ನಿಮ್ಮ ಅಕ್ಕನ, ಮಹಾಲಕ್ಷ್ಮಿ ಕಣ್ಣ ಕಾಣಿಸ್ತಿಲ್ವಾ? ನಾನು ಅಷ್ಟೇ, ಮದ್ವೆ ವಯಸ್ಸಿಗೆ ಬಂದಾಗ ನಮ್ಮಮ್ಮ ಕೂಡ ಇದೇ ರೀತಿ ರೆಡಿ ಮಾಡಿದ್ರು. ನಾನು ಅವಾಗ ಕಾವ್ಯನ್ ಥರನೇ ಕಾಣಿಸ್ತಾ ಇದ್ದೆ. ಹಾ, ಕಾಣಿಸ್ತಾಳೆ ಕಾಣಿಸ್ತಾಳೆ. ಈ ರೀತಿ ಒಡವೆನೆಲ್ಲ ಮೈ ಮೇಲೆ ಏರ್ಕೊಂಡ್ರೆ ಯಾರ್ ತಾನೇ ಚೆನ್ನಾಗಿ ಕಾಣಿಸಲ್ಲ? ನಾನ್ ಕೂಡ ಚೆನ್ನಾಗೇ ಕಾಣಿಸ್ತೀನಿ. ಯಾಕೆ ಯಾಕೆ ರಮ್ಯಾ, ಏನಾಗಿದೆ ಇವತ್ತು ನಿನಗೆ? ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ನೀನು ಮದ್ವೆಗೆ ಒಪ್ಕೊಳ್ಳಿದ್ದಿದ್ರೆ ನಿನ್ಗೂ ಇದೇ ರೀತಿ ಒಡವೆ ಮಾಡ್ಸಾಕ್ತಿರ್ಲಿಲ್ವಾ? ನೀನು ಮದ್ವೆಗೆ ಒಪ್ಕೊಳ್ಳಿಲ್ಲ, ಅದಕ್ಕೆ ನಿಮ್ಮ ಅಕ್ಕಂಗೆ ಮಾತ್ರ ಮಾಡಿಸಿದೀವಿ. ಇವಾಗೆ ನೀನು ಮದ್ವೆ ಆಗಕ್ಕೆ ರೆಡಿ ಆಗು. ನಿನ್ಗೂ ಕೂಡ ಇದೇ ರೀತಿ ಒಡವೆ ಮಾಡಿಸ್ತೀವಿ, ಇಲ್ಲ ಅಂತ ಹೇಳಿದೀವಾ? ಓಹೋ, ಮದ್ವೆ ಮಾಡ್ಕೊಳಕ್ ಒಪ್ಕೊಂಡ್ರೆ ಮಾತ್ರ ನಾನು ಈ ಒಡವೆ ಮಾಡಿಸ್ಕೊಡೋದು? ಇಲ್ಲ ಅಂದ್ರೆ ಏನು ಮಾಡ್ಸಲ್ವಾ? ಇಲ್ಲ, ಏನಕ್ಕೆ ಮಾಡಿಸ್ಬೇಕು ಹೇಳು ನಿನ್ಗೆ? ನಿನ್ ಮನೇಲೆ ಬಿದ್ದಿರ್ತೀಯ ತಾನೆ? ಅವಳು ಮದ್ವೆ ಮಾಡ್ಕೊಂಡು ಇನ್ನೊಬ್ಬರ ಮನೆಗೆ ಹೋಗೋ ಹುಡುಗಿ, ಹಾಗೆ ಕಳಿಸ್ಬಿಡಕ್ಕಾಗತ್ತಾ? ಹೋ, ಗಂಡನ ಮನೆಗೆ ಹೋಗ್ಬೇಕಾದ್ರೆ ಎಲ್ಲರೂ ಎತ್ಕೊಂಡು ಹೋಗ್ಬೇಕೇನೋ. ಹಾಗೆ ಹೋದ್ರೆ ಅವ್ರೇನ್ ಮನೆಯಿಂದ ಆಚೆ ಓಡಿಸ್ಬಿಡ್ತಾರ? ಆಚೆ ಓಡಿಸ್ತಾರೆ ಅಂತ ಅಲ್ಲ, ನಮ್ಮಗಳು ಅಲ್ಲಿ ಯಾರಿಗೂ ಏನ್ಕೂ ಕಮ್ಮಿ ಆಗ್ಬಾರ್ದು ಅಂತ. ನಾಳೆ ದಿನ ಏನು ತಂದಿಲ್ಲ ನಿನ್ ತವ್ರ ಮನೆಯಿಂದ, ಅವಳಿಗೆ ಯಾರು ಚುಚ್ಚಿ ಮಾತಾಡಬಾರ್ದು ಅಂತ. ನಿನಗವೆಲ್ಲ ಅರ್ಥ ಆಗೋದಿಲ್ಲ ಬಿಡು. ನೀನು ನಿನ್ ಮೂಗಿ ನೇರಕ್ಕೆ ಮಾತಾಡ್ತೀಯ ಯಾವಾಗ್ಲೂ. ಕೆಲವೊಂದು ಸೂಕ್ಷ್ಮ ವಿಷಯಗಳನ್ನ ತಿಳ್ಕೊಳ್ಳೋ ಪ್ರಯತ್ನನಾದ್ರೂ ಮಾಡು. ಅಮ್ಮ ಕಾವ್ಯ, ನೀನ್ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಮ್ಮ. ನೀನ್ ಬಿಡು ಅವಳ ಮಾತನ್ನ. ಇನ್ನೂ ಸಪ್ಕೆ ಇದೆಯಲ್ಲ ಹುಡುಗಿ ನೀನು, ನಗ್ನಗ್ತಾ ಇರಬಾರ್ದಾ? ಇವತ್ತು ನಿನ್ನ ನೋಡಕ್ಕೆ ಹುಡುಗ ಬರ್ತಾ ಇದ್ದಾನಲ್ಲ, ನಿನ್ನ ನೋಡಿ ಒಪ್ಕೊಂಡೇ ಒಪ್ಕೋತಾನ ಅವನು. ಅಮ್ಮ, ನಂಗೆ ಯಾಕೋ ಭಯ ಆಗ್ತಿದೆ ಅಮ್ಮ. ಓ, ಭಯ ಎತ್ತುಕೋ. ಬರೋ ಹುಡುಗ ಏನೋ ಇವಳನ್ನ ತಿಂದ್ಬಿಡ್ತಾನೇನೋ. ರಮ್ಯಾ, ಅತ್ತೆ ಆಯ್ತು ನಿಂದು. ನಾನು ಹೇಳಿದ ಕೆಲಸ ಮಾಡೋಗು. ಫಸ್ಟ್ ಆ ಬಟ್ಟೆ ಚೇಂಜ್ ಮಾಡು. ನಿನ್ ರೂಮಲ್ಲಿ ಕಾವಿನ ಬಟ್ಟೆನ ಇಟ್ಟಿದ್ದೀನಿ ಒಂದ್ ಜೊತೆ, ಅದನ್ನೇ ಹಾಕೋಬೇಕು ನೀನು. ಅವ್ರು ಇನ್ನೇನ್ ಬರೋ ಹೊತ್ತಾಯ್ತು. ಹೋಗು ಹೋಗ್, ಬೇಗ ಬಟ್ಟೆ ಚೇಂಜ್ ಮಾಡೋಗು. ಏನಾದ್ರೂ ಮಾಡ್ಕೊಳ್ಳಿ, ನನಗೊಂದು ಟಾರ್ಚರ್. ಆ ಬಟ್ಟೆ ಹಾಕೋ, ಈ ಬಟ್ಟೆ ಹಾಕೋ, ಅದ್ ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ. ಬರೋರೇನೋ ನನ್ನನ್ನು ನೋಡ್ತಾರ? ನಾನು ಹೇಗಿದ್ರೆ ಅವ್ರಿಗೇನು? ಅವ್ರು ನೋಡಕ್ ಬಂದಿರೋದು ಅವಳು ತಾನೆ. ರಮ್ಯಾ, ಇವಾಗ ಹೋಗ್ತೀಯೋ ಇಲ್ವಾ ನೀನು? ಏನಾದ್ರೂ ಮಾಡ್ಕೊಳ್ಳಿ. ಆಯ್ತು, ನಾನು ಹೋಗ್ತೀನಿ, ನೋಡ್ತೀನಿ ಎಂತ ಮಹಾರಾಜ ಬರ್ತಾನೆ ಇವಳು ನೋಡೋದಕ್ಕೆ ಅಂತ. ರಮ್ಯಾ ಹೀಗಂತ ಹೇಳ್ಬಿಟ್ಟು ಬಟ್ಟೆ ಚೇಂಜ್ ಮಾಡೋದಕ್ಕೆ ಅಂತ ಅವಳ ರೂಮಿಗೆ ಹೋಗ್ತಾಳೆ. ಬರ್ತಾ ಬರ್ತಾ ಇವಳ್ದಂತೂ ಅತಿಯಾಗೋಗಿದೆ. ಈ ಕಡೆ ಮದ್ವೆ ಮಾಡ್ಕೊ ಅಂದ್ರೆ ಮದ್ವೆನೂ ಮಾಡ್ಕೊಳ್ಳೋದಿಲ್ಲ, ಇಲ್ಲ ಹೇಳಿದ ಮಾತು ಕೇಳ್ಕೊಂಡು ಮನೇಲಿ ಬಿದ್ದಿರೋ ಅಂದ್ರೆ ಅದು ಆಗಲ್ಲ ಇವಳ ಕೈಲಿ. ಅದು ಯಾವಾಗ ಒಳ್ಳೆ ಬುದ್ಧಿ ಬರುತ್ತೋ ಇವಳಿಗೆ. ಅಮ್ಮ ಕಾವ್ಯ, ನೀನ್ ನಗ್ಬಾರ್ದೇನಮ್ಮ? ಇನ್ನೂ ಹೀಗೆ ಇದೆಯಲ್ಲ, ಈ ನಿನ್ನ ಅಮ್ಮಂಗೆ ಬೇಜಾರಾಗುತ್ತೆ ಕಂದ. ನಗ್ಗು ಕಾವ್ಯ. ಸರಿನಮ್ಮ, ಆಯ್ತು. ಅಮ್ಮ, ಅದು ಹುಡುಗ ಹೇಗಿದಾರಂತಮ್ಮ? ಫೋಟೋದಲ್ಲಿ ಏನಾದರೂ ನೋಡಿದ್ರ ನೀವು? ಇಲ್ಲ ಕಣಮ್ಮ, ನಾನು ಫೋಟೋ ನೋಡಿಲ್ಲ. ಅದೇ ನಿಮ್ಮ ಅಪ್ಪನ ಫ್ರೆಂಡ್ ಇದಾರಲ್ಲ ಸೋಮಣ್ಣ, ಅವ್ರ ಹುಡುಗ ತುಂಬ ಚೆನ್ನಾಗಿದ್ದಾನೆ, ಲಕ್ಷಣವಾಗಿದ್ದಾನೆ, ಒಳ್ಳೆಯವನು ಅಂತ ಹೇಳ್ತಾ ಇದ್ರು. ಸೋಮಣ್ಣ ಅವರು ತುಂಬ ಪರಿಚಯಸ್ಥರಲ್ವಾ? ಅದು ಅಲ್ಲದೆ ಅವ್ರು ನಿಮ್ಮ ಅಪ್ಪನ ಫ್ರೆಂಡ್ ಬೇರೆ, ಒಳ್ಳೆ ಹುಡುಗನೇ ನೋಡಿರ್ತಾನೆ ನಿನಗೆ. ನೀನು ಖುಷಿ ಖುಷಿಯಾಗಿರು ಆಯ್ತಾ? ಸರಿ ಅಮ್ಮ.
ಸರಿ ಮಗಳೇ, ನಾನು ಅವರಿಗೆ ತಿನ್ನೋದಕ್ಕೆ ತಿಂಡಿ ಮಾಡಿದ್ದೀನಿ. ಮೊದಲನೇ ಸರಿ ನಮ್ಮ ಮನೆಗೆ ಬರ್ತಾ ಇದ್ದಾರಲ್ವಾ, ನಾನು ಅವ್ರು ಬಂದ್ಮೇಲೆ ಕರಿತೀನಿ ನಿನಗೆ, ನೀನು ಕಾಫಿ ಕೊಡುವಂತೆ. ತಿಂಡಿಗೆಲ್ಲ ವ್ಯವಸ್ಥೆ ನಾನು ನಿಮ್ಮಪ್ಪ ಇಬ್ರು ಸೇರ್ಕೊಂಡು ಮಾಡಿದೀವಿ. ಉಪ್ಪಿಟ್ಟು ಕೇಸರಿ ಬಾತು ಮಾಡಿದೀವಿ, ಸಾಕಾಗುತ್ತೆ. ಸರಿ ಅಮ್ಮ. ಸರಿ ಹಾಗಿದ್ರೆ ನೀನು ಇಲ್ಲೇ ಇರು, ಹುಡುಗ ಬಂದ್ಮೇಲೆ ನಾನೇ ಕರಿತೀನಿ ನಿನ್ನನ್ನು. ಹಾ ಆಯ್ತಮ್ಮ. ಹಾಗಂತ ಮಗಳಿಗೆ ಧೈರ್ಯ ಹೇಳ್ಬಿಟ್ಟು ಅಮ್ಮ ಅಡುಗೆ ಮನೆ ಕಡೆ ಹೋಗ್ತಾಳೆ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗ್ತಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು ಮಾಡೋದನ್ನ ಮರಿಬೇಡಿ. ಮತ್ತೆ ಫ್ರೆಂಡ್ಸ್, ನಾನು ಈ ಚಾನಲ್ನಲ್ಲಿ ಡೈಲಿ ವಿಡಿಯೋ ಹಾಕ್ಬೇಕಂತ ಅಂದರೆ ನಾನು ಹಾಕೋ ವೀಡಿಯೋಸ್ನ ತಪ್ಪದೆ ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಬೇಕು. <laughs> ಮಾಡ್ತೀರಾ ಅಲ್ವಾ? ಸರಿ ಹಾಗಿದ್ರೆ ನಮ್ಮ ಈ ಸ್ಟೋರಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಬಾಯ್.